ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome to back Madhu Bijapura vlog. ನಾವು ವ್ಲಾಗ್ ಸ್ಟಾರ್ಟ್ ಮಾಡಬೇಕಾದ್ರೆ ನನ್ನ ಮಗಳು ಯಾವಾಗಲೂ ನನ್ನ ಸಂಗಾಟ ಇರ್ತಾಳೆ. ಸೊ ಅವ್ಳ ಜೊತೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ಸೈಡ್ ಸಿಕ್ಕಾಪಟ್ಟೆ ಬಿಸಿಲು ಸ್ಟಾರ್ಟ್ ಆಗೈತಿ. ನಿಮ್ಮ ಸೈಡ್ ಹೆಂಗೆ ಬಿಸಿಲು ನಡ್ದದ ಅಂತ ಕಮೆಂಟ್ ಒಳಗೆ ತಿಳಿಸ್ರಿ. ಈ ಬಿಸಿಲಿನ ಸಂಬಂಧ ನಮ್ಮ ಫ್ರಿಜ್ ಒಳಗೆ ಕಲ್ಲಂಗಡಿ ಆ್ಯಂಡ್ ಸ್ಪ್ರೈಟ್ ಆಲ್ ಟೈಮ್ ಸ್ಟಾಕ್ ಉಳಿಯತೈತಿ. ಒಂದು ಸ್ಟಾಕ್ ಇಟ್ಟಿದ್ದೀವಿ, ಯಾರೋ ಗೆಸ್ಟ್ ಅದು ಬಂದಾಗ ಕೊಡೋಕ್ಕೂ ಹೆಲ್ಪ್ ಆಗುತ್ತೆ ಅಂತ ಹೇಳಿ. ಒಂದು ಬಂದವ್ರಿಗೆ ಚಹಾ ಕೊಡೋಕೆ ಹೋದ್ರೆ ಅವ್ರು ಬ್ಯಾಡ ಬ್ಯಾಡ ಅನ್ಬೇಕು, ನಾವು ತಗೋ ತಗೋ ಅನ್ಬೇಕು. <laughs> ಹಾಗಾಗಿ ಸೊ ಇದು ಆಲ್ ಟೈಮ್ ಬ್ಯಾಸಿಗೆ ನಮ್ಮ ಮನ್ಯಾಗ ಸ್ಟಾಕ್ ಇರ್ತೈತಿ. ಸೊ ನನ್ನ ಮಗಳನ್ನ ಆಡಿಸ್ಕೋತ ಇವತ್ತು ಮಧ್ಯಾಹ್ನ ಎಲ್ಲ ಕೆಲಸ ಜಲ್ದಿ ಮುಗಿಸ್ಕೊಂಡಿವಿ. Because ಇವತ್ತು ನನ್ನ ದೊಡ್ಡ ಮಗಳ ಸ್ಕೂಲ್ ಒಳಗೆ ಆ್ಯನ್ಯುವಲ್ ಡೇ ಇತ್ತು. ಸೊ ಹಾಗಾಗಿ ಎಲ್ಲರೂ ರೆಡಿ ಆಗತ್ತಿದ್ರು. ಸೊ ಇವಳನ್ನ ಕಿಚನ್ ಒಳಗೆ ಬಿಟ್ಟು ನಾನು ರೆಡಿ ಆಗತ್ತಿದ್ದೆ. ಇವಳನ್ನ ಆಡಿಸ್ಕೋತ ಹೋಗೋದಾಗ ಸಂಜೆ 5 ಆಯ್ತು. ಸೊ ಆ್ಯನ್ಯುವಲ್ ಡೇ ಮುಗಿಸ್ಕೊಂಡು ಬರಬೇಕಾದ್ರೆ ರಾತ್ರಿ 11 ಆಯ್ತು. ಸೊ ಬಂದ ಮ್ಯಾಗ ಒಂದು ನಾಲ್ಕು ರೊಟ್ಟಿ ಹಾಕಿದ್ವಿ. ಸೊ ನಾಲ್ಕು ರೊಟ್ಟಿ ಮಾಡಿ ಅದ್ರ ಜೊತೆಗೆ ಸ್ವಲ್ಪ ಎಗ್ ಬುರ್ಜಿ ಮಾಡಿಕೊಂಡು, ಇನ್ನೆಲ್ಲಿ ಸಾಂಬಾರು ಮಾಡೋದು ಅಂಥೇಳಿ ಟೊಮೆಟೊ ಬಾತ್ ಮಾಡ್ಕೊಂಡ್ಬಿಟ್ವಿ. ಸೊ ಇದನ್ನೆಲ್ಲ ತಿಂದು ಮಣ್ಕೋಬೇಕಾದ್ರೆ ರಾತ್ರಿ 12 ಆಯ್ತು. ಸೊ ನಡ್ರಿ, ಮತ್ತೆ ನೆಕ್ಸ್ಟ್ ಮುಂದಿನ ವ್ಲಾಗ್ ಮತ್ತೆ ಸಿಗ್ತೀನಂತ. ಇದು ಇವತ್ತಿನ ನನ್ನ ರುಟೀನ್ ಆಗಿತ್ತು. ಸೊ thanks for watching. ಹಂಗೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. Thank you.